ಇಡೀ ಕರ್ನಾಟಕದಲ್ಲಿ ಎಲ್ಲ ಧಾರ್ಮಿಕ ದತ್ತಿ ಇಲಾಖೆಯ ದೇವಸ್ಥಾನಗಳಲ್ಲಿ ಪ್ಲಾಸ್ಟಿಕ್ ಎನ್ನುವ ಉಪಯೋಗ ಮಾಡಬಾರ್ದು ಎನ್ನುವಂತಹ ನಿರ್ದೇಶನ ದೇವಸ್ಥಾನಕ್ಕೆ ತಲುಪಿದ್ದು, ಆಗಸ್ಟ್ 15ರಿಂದ ಇದು ಜಾರಿಗೆ ಬರಬೇಕು ಅಂತ ನಿರ್ದೇಶನ ಕೊಟ್ಟಿದ್ದಾರೆ. ಹಾಗೆ ನಾಳೆಯಿಂದ ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಮುಕ್ತ ದೇವಸ್ಥಾನಗಳಾಗಬೇಕು ಎನ್ನುವಂತಹ ಅವರ ಆಶಯವನ್ನು ನಾವು ಸಾಕಾರಗೊಳಿಸಲಿಕ್ಕಿದೆ. ನಿಜವಾಗಿಯೂ ನಮ್ಮ ಕಡೆ 2016ರಿಂದಲೇ ಪ್ಲಾಸ್ಟಿಕ್ಕನ್ನು ನಾವು ಸಂಪೂರ್ಣವಾಗಿ ನಿಷೇಧ ಮಾಡಿದ್ದೇವೆ. ನಮ್ಮ ದೇವಸ್ಥಾನದ ಯಾವುದೇ ಪ್ರಸಾದ ತಯಾರಿ ತೊಟ್ಟೆಗಳಿರ್ಬೋದು, ಬೇರೆ ತೊಟ್ಟೆಗಳಿರ್ಬೋದು, ಪ್ಲಾಸ್ಟಿಕ್ ಇಲ್ಲದ ಹಾಗೆ ನಾವು ಕಟೀಲು ದೇವಸ್ಥಾನ ನೋಡ್ಕೊಂಡಿದ್ದೇವೆ. ಏಕಬಳಕೆಯ ಪ್ಲಾಸ್ಟಿಕ್ ಎನ್ನುವುದನ್ನು ನಾವು ಸಂಪೂರ್ಣವಾಗಿ ನಿಷೇಧಿಸಿದ್ದೇವೆ. ಆದರೆ ಭಕ್ತಾದಿಗಳು ತರತಕ್ಕಂತಹ ಪ್ಲಾಸ್ಟಿಕ್ಕನ್ನು ನಾವು ಇಷ್ಟರವರೆಗೆ ನಿಷೇಧಿಸಲಿಕ್ಕೆ ಹೋಗಲಿಲ್ಲ. ಯಾಕೆಂದರೆ ಅದು ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಎನ್ನುವ ದೃಷ್ಟಿಗೋಸ್ಕರ ನಾವು ಅದನ್ನು ಇಷ್ಟರವರೆಗೆ ನಿಷೇಧಿಸಲಿಕ್ಕೆ ಹೋಗಿಲ್ಲ. ಈಗ ಮಾನ್ಯ ಸರ್ಕಾರವೇ ಅದಕ್ಕೆ ನಿರ್ದೇಶನವನ್ನು ಕೊಟ್ಟಿದೆ, ಅದನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕು ಅಂತ. ಅದರೊಂದಿಗೆ ಪಟ್ಟಣ ಪಂಚಾಯತ್ ಅವರು ಸಹ ನಮಗೆ ಆ ಕುರಿತಾಗಿ ನಮಗೆ ಬೇಕಾದಷ್ಟು ಉಪಕಾರ ಮಾಡಲಿಕ್ಕಿದ್ದಾರೆ, ಅದರ ಬಗ್ಗೆ ನಮ್ಮೊಂದಿಗೆ ಸೇರಿಕೊಳ್ಳಿಕ್ಕಿದ್ದಾರೆ. ಆದ್ದರಿಂದ ಎಲ್ಲ ಕಟೀಲಿನ ದೇವಸ್ಥಾನದ ಆಸುಪಾಸಿನಲ್ಲಿರತಕ್ಕಂತಹ ಎಲ್ಲ ಅಂಗಡಿಗಳಿಗೂ ಈ ನೋಟಿಸನ್ನು ನಾವು ತಲುಪಿಸಿದ್ದೇವೆ. ನಾಳೆಯಿಂದ ಪ್ಲಾಸ್ಟಿಕ್ ಯಾವುದೇ ಕ್ರಮದಲ್ಲಿ ಬಳಕೆ ಮಾಡಬಾರ್ದು ಎನ್ನುವಂತಹ ವಿಚಾರದಲ್ಲಿ ನಾವು ಅವರಿಗೆ ತಿಳಿಸಿದ್ದೇವೆ. ಮಾನ್ಯ ನಮ್ಮ CEO ಸಾಹೇಬರು ಇಲ್ಲೇ ಇದ್ದಾರೆ, ಅವರು ಅದರ ಕುರಿತಾಗಿ ಮುಂದಿನ ಕ್ರಮ ಕೈಗೊಳ್ಳಲಿಕ್ಕಿದ್ದಾರೆ. ನಾಳೆಯಿಂದ ದೇವಸ್ಥಾನದಲ್ಲಿ ಸಂಪೂರ್ಣವಾಗಿ ಏಕಬಳಕೆಯ ಪ್ಲಾಸ್ಟಿಕ್ಕನ್ನು ನಿಷೇಧಿಸಿದ್ದೇವೆ. ನಾವು ದೇವಸ್ಥಾನದಿಂದ ಪ್ರಸಾದ ನೀಡಲಿಕ್ಕಾಗಿ ಈ ನಿಮಗೆ ಈಗಾಗಲೇ ಗೊತ್ತಿರ್ಬೋದು ನಿಮಗೆ ಈ ವಸ್ತುವನ್ನು ನಾವು ಉಪಯೋಗಿಸ್ತಾ ಇದ್ದೀವಿ. ಇದು ಪ್ಲಾಸ್ಟಿಕ್ ಅಲ್ಲ, ಇದು ಮೆಕ್ಕೆಜೋಳ ಮತ್ತು ಮರಗೆಣಸಿನ ಉತ್ಪನ್ನ. DRDO ಅವರು ಅನ್ವೇಷಣೆ ಮಾಡಿದ ಪ್ರಕಾರ ಇದು ಸಿದ್ಧವಾಗ್ತದೆ. ಇದನ್ನು ನಾವು ದೇವಸ್ಥಾನದಿಂದ ಖರೀದಿಸಿ ಇದರಲ್ಲಿ ನಾವು ಪ್ರಸಾದಗಳನ್ನು ಕೊಡತಕ್ಕಂತಹ ವ್ಯವಸ್ಥೆಗಳನ್ನು ಇಟ್ಟುಕೊಂಡಿದ್ದೇವೆ. ಅದಲ್ಲದೆ ನಿಮ್ಗೆ ಗೊತ್ತಿದ್ದಾಗೆ ಕಾಟನ್ ಚೀಲಗಳನ್ನು ನಾವು ಭಕ್ತಾದಿಗಳಿಗೆ ಕೊಂಡೋಗ್ಲಿಕ್ಕೆ ಬೇಕಿದ್ದರೆ ಉಪಯೋಗಕ್ಕೆ ಅದನ್ನು ನಾವು ಮಾರಾಟ ಮಾಡ್ತಾ ಇದ್ದೇವೆ. ಅಗತ್ಯವಿದ್ದರೆ ದೇವಸ್ಥಾನಕ್ಕೆ ನಾವು ಅದನ್ನು ಉಪಯೋಗಿಸ್ತೇವೆ ವಿನಃ ಪ್ಲಾಸ್ಟಿಕ್ಕನ್ನು ಯಾವ ಕಾಲಕ್ಕೂ ಉಪಯೋಗಿಸ್ತಾ ಇಲ್ಲ. ಅಂಗಡಿಯವರಿಗೂ ಸಹ ನಾವು ಇದರ ನೋಟಿಸನ್ನು ಕೊಟ್ಟಿದ್ದೇವೆ. ಅದು ಪಟ್ಟಣ ಪಂಚಾಯತ್ನಿಂದ ಅದರ ಮುಂದಿನ ಕ್ರಮ ಅವರು ಕೈಗೊಳ್ತಾರೆ. ನಮ್ಮದೇ ಆದಂಥ 1ನೇ ತರಗತಿಯಿಂದ ಡಿಗ್ರಿ, ಆಮೇಲೆ ಸಂಸ್ಕೃತ MA ವರೆಗೆ ಶಿಕ್ಷಣ ಸಂಸ್ಥೆಗಳಿವೆ. ಈಗಾಗಲೇ ಅಲ್ಲಿ ಸಹ ಪ್ಲಾಸ್ಟಿಕ್ ಎನ್ನುವುದನ್ನು ನಿಷೇಧಿಸಿದ್ದೇವೆ. ಇನ್ನು ಕಟ್ಟುನಿಟ್ಟಾಗಿ ಅದನ್ನು ಜಾರಿಗೆ ನಾವು ನಾಳೆಯಿಂದ ತರಲಿಕ್ಕಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಕಟೀಲು ಮೇಳದ ಯಕ್ಷಗಾನದಲ್ಲಿ ಹೋದ ವರ್ಷವೇ ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ನಾವು ಮಾಹಿತಿಯನ್ನು ಅಲ್ಲಿ ಬ್ಯಾನರ್ ಹಾಕುವ ಮೂಲಕವಾಗಿ ನಾವು ಜಾರಿ ಮಾಡಿದ್ದೇವೆ. ಭಕ್ತಾದಿಗಳನ್ನು ಫೋರ್ಸಿಬಲ್ ಇಷ್ಟವರೆಗೆ ಮಾಡಲಿಲ್ಲ ನಾವು, ಯಾಕೆ ಹೇಳಿದರೆ ಅದು ನಮ್ಗೆ ಅಂತಹ ಆದೇಶ ಏನಿಲ್ಲ. ಆದರೆ ಅದರಿಂದಾಗಿ ನಮಗೆ ಸುಮಾರು ಲಾಭ ಆಗಿದೆ. ನಮ್ಮ ಸ್ಥಳೀಯವಾಗಿರತಕ್ಕಂತಹ ಸೇವಾದಾರರು ಆ ಬೋರ್ಡ್ ನೋಡಿ ಅವರ ಆಟಕ್ಕೆ ಅವರು ಮಾಡಲಿಲ್ಲ.
ಪ್ಲಾಸ್ಟಿಕ್ ಉಪಯೋಗಿಸಲಿಲ್ಲ. ಅಂತಹ ಒಂದು ಆಂದೋಲನ ಕಳೆದ ವರ್ಷ ನಡೆದಿದೆ. ಭಕ್ತಾದಿಗಳಿಗೆ ಈ ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ಗೊತ್ತಾಗಲಿಕ್ಕೆ ಅಲ್ಲಲ್ಲಿ ನಾವು ಬ್ಯಾನರ್ಗಳನ್ನು ಹಾಕಿದ್ದೇವೆ. ದೇವಸ್ಥಾನದ ಒಳ ಹೊರಗೆ ಒಂದು ತುಂಬ ಜಾಗದಲ್ಲಿ ಹಾಕಿದ್ದೇವೆ. ಒಳ ಹೊಕ್ಕುವಲ್ಲಿ ಸರ್ಕಾರದ ಆದೇಶವನ್ನು ನಮೂದಿಸಿ ಪ್ಲಾಸ್ಟಿಕ್ ನಿಷೇಧ ಅಂತ ಬೋರ್ಡ್ ಹಾಕಿದ್ದೇವೆ. ಜನರಿಗೆ ಸ್ವಲ್ಪ ಸಮಯ ಗೊತ್ತಾಗುವುದಿಲ್ಲ ದೃಷ್ಟಿಗೋಸ್ಕರ ಪ್ರತಿ ಶುಕ್ರವಾರ ನಾವು 2 ಜನರನ್ನು ಪ್ರತ್ಯೇಕವಾಗಿ ನಿಲ್ಲಿಸಿ ಪ್ಲಾಸ್ಟಿಕ್ ಅವರಲ್ಲಿ ಉಂಟಾ ಇಲ್ವ ಚೆಕ್ ಮಾಡಿ ಒಳಗೆ ಬಿಡಲಿಕ್ಕೂ ನಾಳೆಯಿಂದ ವ್ಯವಸ್ಥೆ ನಾವು ಆರಂಭ ಮಾಡಿದ್ದೇವೆ. ಪ್ಲಾಸ್ಟಿಕ್ ದೇವಸ್ಥಾನದೊಳಗೆ ಲಗೇಜ್, ದೇವಸ್ಥಾನದ ಲಗೇಜ್ ಕೌಂಟರ್ ಇರ್ಬೋದು ಅಥವಾ ರೂಮ್ಗಳಲ್ಲಿ ಸಹ ಪ್ಲಾಸ್ಟಿಕ್ ಇಲ್ಲ ಎನ್ನುವುದನ್ನು ನಾವು ಜಾರಿ ತರಿಸ್ತಾ ಇದ್ದೇವೆ. ನಮ್ಮಲ್ಲಿ ಈಗಾಗಲೇ ನೀವು ನೋಡಿದ ಹಾಗೆ 3 ಡಸ್ಟ್ಬಿನ್ಗಳಿವೆ. ಒಂದು ಒಣ ಕಸ, ಒಂದು ಹಸಿ ಕಸ, ಒಂದು ಪ್ಲಾಸ್ಟಿಕ್ ಅಂತ. ಇಷ್ಟರವರೆಗೆ ಹಾಗೆ ನಡೀತಾ ಇತ್ತು. ಇನ್ನು ದೇವಸ್ಥಾನದ ಹೊರಗಿರ್ತದೆ. ಯಾಕಂದರೆ ಅಲ್ಲಿ ಬಂದ ಪ್ಲಾಸ್ಟಿಕ್ಕನ್ನು ಹಾಕಲಿಕ್ಕೆ ಒಂದು ವ್ಯವಸ್ಥೆ ಬೇಕಲ್ಲ, ಅದಕ್ಕೋಸ್ಕರ ದೇವಸ್ಥಾನದ ಒಳಗೆ ಇನ್ನು ಒಣ ಮತ್ತು ಹಸಿ ಕಸಗಳ ಇದು ಮಾತ್ರ ಇರ್ತದೆ. ನಾವು ಯಾವ ಕಾರಣಕ್ಕೂ ಪ್ಲಾಸ್ಟಿಕ್ ಬರದೇ ಇರೋ ರೀತಿಯಲ್ಲಿ ದೇವಸ್ಥಾನವನ್ನು ಕಾಪಾಡಲಿಕ್ಕೆ ನಮ್ಮ ಶಕ್ತಿ ಮೀರಿ ಪ್ರಯತ್ನಿಸ್ತೇವೆ ಅಂತ ಈ ಮೂಲಕವಾಗಿ ನಿಮಗೆಲ್ಲ ತಿಳಿಸಿಕೊಡ್ತೇವೆ. ಭಕ್ತಾದಿಗಳು ದೇವಸ್ಥಾನಕ್ಕೆ ಪ್ಲಾಸ್ಟಿಕ್ ತರಬಾರ್ದು ಎನ್ನುವಂತಹ ಒಂದು ಆಂದೋಲನಕ್ಕೆ ನೀವು ಪತ್ರಿಕಾ ಮಾಧ್ಯಮದವರು ಕೈ ಜೋಡಿಸಿ ಎಲ್ಲ ಭಕ್ತರಿಗೂ ತಿಳಿಯುವ ಹಾಗೆ ಮಾಡಿ ಇಡೀ ಕರ್ನಾಟಕದಲ್ಲಿ ಪ್ಲಾಸ್ಟಿಕ್ ಮುಕ್ತ ಆಗೋಲಿಕ್ಕೆ ಸಹಕರಿಸಬೇಕು ಅಂತ ನಿಮ್ಮಲ್ಲಿ ನಾನು ಕಳಕಳಿಯಿಂದ ವಿನಂತಿಸ್ತಾ ಇದ್ದೇನೆ. ಏಕಬಳಕೆಯ ಪ್ಲಾಸ್ಟಿಕ್ ಎನ್ನುವುದನ್ನು ನಿಷೇಧಿಸಿದೆ. ತೀರ್ಥ ಬಾಟ್ಲಿ ಏಕಬಳಕೆಯ ಪ್ಲಾಸ್ಟಿಕ್ ಅಲ್ಲ. ಅದನ್ನು ನಾವು ವೈಯಕ್ತಿಕವಾಗಿ ನಿಷೇಧಿಸ್ಬೋದು, ಆದರೆ ಭಕ್ತಾದಿಗಳಿಗೆ ಒಮ್ಮೆ ಬರ್ಡನ್ ಆಗ್ತದೆ. ಯಾಕೇಳಿದರೆ ಈಗ ನಮಗೆ ಆ ಒಂದು ಪ್ಲಾಸ್ಟಿಕ್ ಬಾಟ್ಲಿ 6 ರೂಪಾಯಲ್ಲಿ ಸಿಗ್ತದೆ. ಆ ಏಕಬಳಕೆಯ ಪ್ಲಾಸ್ಟಿಕ್ ಅಲ್ಲ ಅದು, ಅದಕ್ಕೆ ನಮಗೆ ನಿಷೇಧ ಇಲ್ಲ. ಅದನ್ನು ಬಿಟ್ಟು ನಾವು ಅದನ್ನು ಬೇರೆ ಯಾವುದೇ ನಾವು ಮೆಟಲ್ಗೆ ಕೊಂಡೋದರೂ ಸಹ ಒಂದು ಬಾಟ್ಲಿಗೆ 50 ರೂಪಾಯಿ ಆಗ್ತದೆ. ಆವಾಗ ತೀರ್ಥ ಎನ್ನುವಂಥದ್ದನ್ನು ಭಕ್ತಾದಿಗಳಿಗೆ ಬರ್ಡನ್ ಆಗ್ತದೆ. ಆ ದೃಷ್ಟಿಗಾಗಿ ಸರ್ಕಾರದ ಆದೇಶವಿಲ್ಲ, ನಾವು ತತ್ಕಾಲಕ್ಕೆ ನಿಷೇಧಿಸಿಲ್ಲ. ಆದರೆ ನಾವು ಸೇವಾ ದರ ಪಟ್ಟಿ ಹೊಸ್ತು ಮಾಡ್ತಾ ಇದ್ದೇವೆ. ಅದರಲ್ಲಿ ತಿರುಮಧುರ ಪ್ರಸಾದ ಎನ್ನುವುದು ಹೆಚ್ಚು ಭಕ್ತಾದಿಗಳು ಕೊಂಡೋಗ್ತಾ ಇಲ್ಲ. ಆ ಸೇವೆಯನ್ನು ನಾವು ರದ್ದು ಮಾಡ್ತಾ ಇದ್ದೇವೆ. ಯಾಕೆಳಿದ್ರೆ ಅದು ನಾವೇ ಆರಂಭಿಸಿದ್ದು, ಭಕ್ತಾದಿಗಳಿಗೆ ಏನಾದರೂ ಬೇಕು ಅಂತ.
ಅದು ಬಾಟ್ಲಲ್ಲಿ ಕೊಡು ಕರಡಿಯಲ್ಲಿ.
ಕರಡಿಗೆ ಮಾಡಿದರೆ ಅದು ಕಾಸ್ಟ್ಲಿ ಆಗ್ತದೆ ನಿಮಗೆ.
ಹೊರೆ ಆಗಬಾರ್ದಲ್ಲ.
ಸೇವಾ ರೇಟ್ ಹೆಚ್ಚಿಸಬೇಕಾಗ್ತದೆ. ಈಗ ನಮಗೆಲ್ಲ ಸೇವೆಗಳು 5 ರೂಪಾಯಿ 80 ಪೈಸೆ ಹೆಚ್ಚಾಯಿತು. ಆಗ ನಾವು ಹಾಕಲಿಲ್ಲ, ದೇವಸ್ಥಾನಕ್ಕೆ ಬರ್ಡನ್ ತಗೊಂಡಿದ್ದೇವೆ. ಆದರೆ ಅದು ದೇವಸ್ಥಾನಕ್ಕೂ ಬರ್ಡನ್ ಅಲ್ಲ. ಯಾಕಾಗಿ ತೆಂಗಿನಕಾಯಿದಕ್ಕೆ ನಾವು ಇದನ್ನೇ ಉಪಯೋಗಿಸಬೇಕು, ಹಣ್ಣುಕಾಯಿಗೆ ಇದನ್ನೇ ಉಪಯೋಗಿಸಬೇಕು ಅನಿವಾರ್ಯ. ಬೇರೆದಕ್ಕೆಲ್ಲ ಇದನ್ನು ಉಪಯೋಗಿಸ್ಬೋದು.
ಬಗ್ಗೆ ನೀವು ಕ್ರಮ ತಗೊಳ್ತೀರಾ?
ಅಲ್ಲ, ಅದು ಕ್ರಮ ತಗೊಳ್ತೀವಿ. ಯಾಕಂದರೆ ನಾವು ಒಂದೊಂದು ಈಗ ತುಂಬ ಪ್ರೆಷರ್, ಯಾಕಂದರೆ ಈ ಒಂದು ಒಮ್ಮೆ ಮುನ್ಸಿಪಾಲ್ಟಿ ಎಲ್ಲ ಇದು ಮಾಡ್ತಾರೆ. ಆವಾಗ ಈಗೆಲ್ಲ ತಿರ್ಗಾ ನಿಂತಿದೆ ಅದು.